ಗೆಳೆಯರೇ, ಇವತ್ತು ನಾವು ಫೇಸ್ಬುಕ್ನ ಒಂದು ಪ್ರೊಫೈಲ್ನಿಂದ ಯಾವ ರೀತಿ ನಮ್ಮ ಒಂದು ಡೇಟ್ ಆಫ್ ಬರ್ತ್ನ ಹೈಡ್ ಮಾಡಬಹುದು ಅಂತ ಚರ್ಚೆ ಮಾಡೋಣ. ನಮ್ಮ ಬರ್ತ್ಡೇನ ಫೇಸ್ಬುಕ್ನಲ್ಲಿ ಹೈಡ್ ಮಾಡಬಹುದು, ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂದರೆ. ಇಲ್ಲಿ ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡಿ ಹೇಳ್ತೀನಿ. ನಿಮ್ಮ ಸ್ನೇಹಿತರಿಗೂ ಯಾರಿಗೂ ಕೂಡ ನಿಮ್ಮ ಒಂದು ಬರ್ತ್ಡೇ ಬಗ್ಗೆ ಗೊತ್ತಾಗಬಾರ್ದು ಅಂದರೆ, ಇಲ್ಲಿ ಫೇಸ್ಬುಕ್ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೆಟ್ಟಿಂಗ್ಸ್ ಅಂತ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಪ್ರೊಫೈಲ್ ಡೀಟೇಲ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಪ್ರೊಫೈಲ್ ಡೀಟೇಲ್ಸ್ ಅಂತ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿದೆ ನೋಡಿ ಸ್ನೇಹಿತರೆ, ನಮ್ಮ ಒಂದು ಬರ್ತ್ಡೇ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇದ್ರ ಮುಂದ್ಗಡೆ ಇಲ್ಲಿ ಪಬ್ಲಿಕ್ ಅಂತ ಇದೆ ಸ್ನೇಹಿತರೆ. ಪಬ್ಲಿಕ್ ಅಂದರೆ ಎಲ್ಲರಿಗೂ ಕೂಡ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ ನನ್ನ ಬಟ್ ಬರ್ತ್ಡೇನ. ಆ ಬರ್ತ್ಡೇ ಕೆಳಗಡೆ ಪಬ್ಲಿಕ್ ಅಂತ ಇದ್ರೆ ಅದು ಎಲ್ಲರೂ ಕೂಡ ಎಲ್ರಿಗೂ ಕೂಡ ಕಾಣ್ತಾ ಇರುತ್ತೆ. ಈಗ ಇದನ್ನ ಹೈಡ್ ಮಾಡ್ಬೇಕಂದ್ರೆ ಇದ್ರ ಮುಂದ್ಗಡೆ ಇರುವಂಥ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಬಹುದು, ಮೇಲ್ಗಡೆ ಪಬ್ಲಿಕ್ ಇದೆ, ಇಲ್ಲಿ ಕೆಳಗಡೆನೂ ಪಬ್ಲಿಕ್ ಇದೆ. ಇವುಗಳನ್ನ ನಾವು ಸಂಪೂರ್ಣವಾಗಿ ಪ್ರೈವೇಟ್ ಮಾಡಬೇಕಾಗುತ್ತೆ. ಪ್ರೈವೇಟ್ ಅಂದ್ರೆ ಇಲ್ಲಿ ಕೆಳಗಡೆ ಓನ್ಲಿ ಮೀ ಅಂತ ಇದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಡನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ಡನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಮಂತ್ ಡೇಟು ಬೇರೆ, ನಂತರದಲ್ಲಿ ಇಯರ್ನ ಬೇರೆ ತೋರಿಸುತ್ತೆ. ಇಲ್ಲಿ ಈ ಒಂದು ಇದನ್ನು ಕೂಡ ನಾನು ಹೈಡ್ ಮಾಡ್ತೀನಿ. ಇದನ್ನು ಓನ್ಲಿ ಮೀ ಅಂತ ಸೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇಯರ್ ಮಾತ್ರ ಕಾಣೋ ಹಾಗೆ ಕೂಡ ನೀವು ಇಟ್ಕೋಬಹುದು. ನಂತರದಲ್ಲಿ ಸೇವ್ ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಡೇಟ್ ಆಫ್ ಬರ್ತ್ನ ಒಂದು ಹೈಡ್ ಸೆಟ್ಟಿಂಗ್ಸ್ ಅನ್ನೋದು ಅಪ್ಡೇಟ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಓನ್ಲಿ ಮೀ ಅಂತ ಬರ್ತಾ ಇದೆ. ಅಂದರೆ ಈಗ ನನ್ನ ಒಂದು ಡೇಟ್ ಆಫ್ ಬರ್ತ್ ಅನ್ನೋದು ಯಾರಿಗೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ ನಮ್ಮ ಸ್ನೇಹಿತರಿಗೆ. ಈ ರೀತಿ ನಾವು ಫೇಸ್ಬುಕ್ ಪ್ರೊಫೈಲ್ನಲ್ಲಿ ನಮ್ಮ ಒಂದು ಡೇಟ್ ಆಫ್ ಬರ್ತ್ನ ಹೈಡ್ ಮಾಡ್ಕೋಬಹುದು.